ಪಾರ್ವತಿಯು ಚಾಮುಂಡೇಶ್ವರಿ ರೂಪ ತಾಳಿ ಇಂದಿನ ಮೈಸೂರು ಬೆಟ್ಟದಲ್ಲಿ ಮಹಿಷನ ಸಂಹಾರಕ್ಕೆ ನಿಂತಳು. ಆಗ ಮಹಿಷನ ಒಂದು ಹನಿ ರಕ್ತವು ಭೂಮಿಗೆ ಚೆಲ್ಲಿದರೆ ನೂರು ರಾಕ್ಷಸರು ಜನ್ಮ ತಾಳಿ ಬರುತ್ತಿದ್ದರು. ತ್ರಿಮೂರ್ತಿಗಳೇ ತಮ್ಮ ಶಕ್ತಿಯನ್ನು ಧಾರೆ ಎರೆದರೂ ಮಹಿಷನನ್ನು ಸಂಹಾರ ಮಾಡಲು ಸಾಧ್ಯವಾಗದೆ ಪರಿತಪಿಸುತ್ತಿದ್ದ ಚಾಮುಂಡೇಶ್ವರಿ ತನ್ನ ಹಣೆಯ ಮೇಲಿನ ಬೆವರನ್ನು ಭೂಮಿಗೆ ಎಸೆದಳು. ಆ ಬೆವರಿನಲ್ಲಿ ಜ್ವಾಲಾಮುಖಿ ತ್ರಿಪುರಸುಂದರಿ ದೇವಿಯು ವ್ಯಾಘ್ರ ರೂಪದಿ ಮಾರಮ್ಮನ ವೇಷದಲ್ಲಿ ಉದಿಸಿದಳು. ಆಗ ಚಾಮುಂಡೇಶ್ವರಿಯ ಸಹೋದರಿ, ಈ ರಾಕ್ಷಸನ ಸಂಹರಿಸಲು ನನಗೆ ಸಹಾಯ ಮಾಡು, ಈ ರಾಕ್ಷಸನ ಒಂದು ಹನಿ ರಕ್ತವು ಭೂಮಿಗೆ ತಾಕದಂತೆ ನೋಡಿಕೋ ಎಂದು ವಾಗ್ದಾನ ಮಾಡಿದಳು. ಆಗ ದೇವಿಯು ಮಹಿಷಾಸುರನ ರಕ್ತವು ಭೂಮಿಗೆ ಬೀಳದಂತೆ ನಾಲಿಗೆ ಚಾಚಿದಳು. ಆಗ ಮಹಿಷಾಸುರನ ಸಂಹಾರವಾಯಿತು. ಆ ಮಂಗಳರಾತ್ರಿ ಶುಭ ನವರಾತ್ರಿ ಎಂದು ದೇವಿ ಚಾಮುಂಡೇಶ್ವರಿ ಸಹೋದರಿ, ನಾನು ಈ ಬೆಟ್ಟದಲ್ಲಿ ನೆಲೆಸುತ್ತೇನೆ, ನೀನು ನನ್ನ ಬೆಟ್ಟದ ಮುಂದೆಯೇ ನೆಲೆಸು.